ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜುನಾಥ ಚಿನಕುರಳಿ. ಈ ದಿನ ನಾನು ಕುಂದೂರು, ಮಳವಳ್ಳಿ ತಾಲೂಕಿನ ಕುಂದೂರು ಎನ್ನುವ ಮಠಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಈ ಬೆಟ್ಟ ಇದೆಲ್ಲ ತುಂಬ ಅತ್ಯದ್ಭುತವಾದಂತಹ ಬೆಟ್ಟ. ಮೊದಲು ಕಾಲ್ನಡಿಗೆಯಲ್ಲಿ ಬಂದು ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯನ್ನು ದರ್ಶನ ಮಾಡಿ ಮೇಲೆ ಏರೋದಿದೆಯಲ್ಲ, ಅದು ತುಂಬ ಒಂದು ಸಾಹಸಮಯ ಅಂತಲೇ ಹೇಳ್ಬೋದು. ಅತ್ಯಂತ ಎತ್ತರವಾದ ಮತ್ತು ಕೊನೆ ಭಾಗದಲ್ಲಿರುವಂಥ ನಾವು ಇಲ್ಲಿ ನೋಡ್ತಿದ್ದೀವಿ ಒಂದು ಗುಹೆಯಲ್ಲಿ. ಇಲ್ಲಿ ಮಾನ್ಯ ಸಿದ್ದಪ್ಪಾಜಿಯವರು ಇಲ್ಲಿ ನೆಲೆಸಿದ್ರು ಎನ್ನುವ ಒಂದು ಪ್ರತೀತಿ ಕೂಡ ಇದೆ. ಈ ಕೊನೆಯ ಅಂತಿಮ ಘಟ್ಟಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಮೇಲೆ ಅಲ್ಲಿ ಗುಹೆ ಇದೆ ಅಂತ ಹೇಳ್ತಾರೆ. ಅದು ಹೋಗ್ತಾ ಹೋಗ್ತಾ ಇದ್ರೆ ಗುಹೆ ತುಂಬ ಇದೆ ಅಂತ ಹೇಳ್ತಾರೆ. ಆದರೂ ಇಲ್ಲಿ ಬಂದು ಬರೋದು ಇಲ್ಲ, ಇದೆಲ್ಲ ಒಂದು ಒಂದು ರೋಚಕವಾದ ಒಂದು ಒಂದು ಸಾಹಸನೆ ಅಂತ ಹೇಳ್ತಾ, ಒಂದು ದಿನಕ್ಕೆ ಹೇಳಿ ಮಾಡಿಸಿದ ಚಾರಣ. ನಾವಿವತ್ತು ಬಂದಿದ್ದೀವಿ. ಸುತ್ತ ಕಲ್ಲಿನಿಂದ ನಿರ್ಮಾಣವಾಗಿರುವಂತಹ ಪ್ರಕೃತಿ ದತ್ತವಾಗಿರುವುದನ್ನು ನಾವು ನೋಡ್ತೀವಿ. ಹಾಗಾಗಿ ಎಲ್ಲ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ವಂದಿಸುತ್ತೇನೆ. ಜೈ ಜಯ ಕರ್ನಾಟಕ ಮಾತೆ.